ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ದಿನದಿಂದ ದಿನಕ್ಕೆ ದೊಡ್ಡ ಕಿಚ್ಚು ಹೊತ್ತಿಕೊಳ್ತಿದೆ. ಸತತ 8 ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಆದ್ರೂ ಕೂಡ ಸರ್ಕಾರ ಸಚಿವರು ಸರಿಯಾಗಿ ಸ್ಪಂದಿಸ್ತಿಲ್ಲ. ಕೊನೆಗೂ ರೈತರ ಹೋರಾಟಕ್ಕೆ ಮಣಿದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಸ್ಥಳಕ್ಕೆ ಬಂದಿದ್ದಾರೆ. ರೈತರ ಮಧ್ಯೆ ಕೂತು ಅವರನ್ನು ಮನವೊಲಿಸೋಕೆ ಪ್ರಯತ್ನ ಮಾಡಿದ್ದಾರೆ. ರೈತರ ವಿಚಾರದಲ್ಲಿ ರಾಜಕೀಯ ಮಾಡಲ್ಲ. ಜಿಲ್ಲಾಧಿಕಾರಿ, ಕಾರ್ಖಾನೆ ಮಾಲೀಕರ ಜೊತೆಗೆ ಚರ್ಚೆ ಮಾಡಿದ್ದೇನೆ. 200 ರೂಪಾಯಿಗಳ ಭಿನ್ನಾಭಿಪ್ರಾಯ ಇದೆ. 2 ದಿನ ಟೈಮ್ ಕೊಡಿ ಅಂತ ಕೇಳಿದ್ರು. ಯಾವಾಗ ಸಚಿವರು ಈ ರೀತಿ ಗಡುವು ಕೇಳಿದ್ರೋ ಅಲ್ಲಿದ್ದ ರೈತರು ರೊಚ್ಚಿಗೆದ್ರು. ನಮಗೆ ನ್ಯಾಯ ದೊರಕುವರೆಗೂ ಪ್ರತಿಭಟನೆ ನಿಲ್ಲಿಸಲ್ಲ ಅಂತ ಆಕ್ರೋಶಗೊಂಡ್ರು. ಕೊನೆಗೆ ರೈತರಿಗೆ ಯಾವುದೇ ಭರವಸೆ ಕೊಡದೆ ಸಚಿವ ಶಿವಾನಂದ ಪಾಟೀಲ್ 2 ದಿನ ಟೈಮ್ ಕೇಳಿದ್ದಾರೆ. ಆದ್ರೆ ಸಂಧಾನ ಮಾತ್ರ ವಿಫಲವಾಗಿದೆ.
ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಅವರು ಮೂವರು ಸಮಾಲೋಚನೆ ಮಾಡಿ ಒಂದ್ ಹಂತಕ್ಕೆ ನಿಮ್ಮ ಮನ ಒಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ. ಇನ್ 200 ರೂಪಾಯಿ ಭಿನ್ನಾಭಿಪ್ರಾಯ ಇದೆ. ಆ 200 ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ. ಈ ಸಹಕಾರ ನೀವು ಕೊಡ್ತೀರ ಅನ್ನತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ. ಎಲ್ಲ ನಿಮ್ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಇವತ್ತು ರೈತನ ಕಬ್ಬು ಬೆಳೆದು ಕೆಲವೊಬ್ಬರದು 12 ತಿಂಗಳಾಗಿದೆ, ಕೆಲವೊಬ್ಬರದು 13 ತಿಂಗಳಾಗಿದೆ, ಕೆಲವೊಬ್ಬರದು 14 ತಿಂಗಳು ಕೂಡ ಆಗಿದೆ ಅಡಸಾಲ್ ಕಬ್ಬಿದ್ದಂತ. ಈ ಎಲ್ಲ ಕಬ್ಬು ನುರಿಸ್ಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ. ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನಾಗಿದೆ ಅಂದ್ರೆ, ನೀವು ಮಾಡ್ತಕ್ಕಂಥ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದಿಡತಕ್ಕಂಥ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಿ ಅಂದ್ರೆ ಅದು ತಪ್ಪಾಗ್ಲಿಕ್ಕೆ. ಆದ್ರೆ ನಾವು ಒತ್ತಾಯ ಪೂರ್ವಕವಾಗಿ ಈ ಕಾರ್ಖಾನೆಗಳನ್ನ ಚಾಲೂ ಮಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ ಸಮಸ್ಯೆ ಬಗೆಹರಿಬೇಕು, ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟ ಮೊದಲನೇದಾಗಿ ಶಾಂತರಾಗಿ ಕೇಳಿ. ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದೇ ದಿವಸ ನೀವು ಗಡುವು ಕೊಡಬೇಡಿ, ನನಗೊಂದು 2 ದಿವಸ ಗಡುವು ಕೊಡ್ರಿ.
ಹೇಳ.
ನೀವು 8 ದಿವಸದಲ್ಲಿ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವಸ ಒಯ್ತಾ ಇಲ್ಲ. ನಾನು ನಿಮ್ಗೆ ಕೇಳಿದ್ದೆ 2 ದಿವಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ. ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇದು. ಎರಡನೇದು, ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರ್ಲಿ, ಡಿಸ್ಟ್ರಿಕ್ಟ್ ಹೈವೇ ಇರ್ಲಿ, ಸ್ಟೇಟ್ ಹೈವೇ ಇರ್ಲಿ, ಅಲ್ಲಿ ಹೋಗ್ತೀರಂತಕ್ಕಂಥದ್ದು ಏನ್ ವಿಚಾರ ತಾವು ಪ್ರಸ್ತಾಪ ಮಾಡಿರಿ, ಕೇವಲ ಒಂದ್ ದಿವಸ ಅಥವಾ 2 ದಿವಸ ಸಲುವಾಗಿ ಅದನ್ನ ಮುಂದೆ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಮಾಡ್ತೀನಿ.
ಗಲಾಟೆ ಮಾಡ್ರಿ ಅಣ್ಣ, ನಿಮ್ಗೆ ಏನ್ ಹೇಳುತ್ತೆ ಅದನ್ನ ನೀವೆಲ್ಲ ತೀರ್ಮಾನ ನೀವು ಮಾಡ್ಬೇಡ್ರಿ. ನಾವು ತೀರ್ಮಾನ ಮಾಡುದು ತಡಿಲ್ಲ, ನೀವು ಮಾಡ್ತೀರ. ಅಲ್ಪ ಅವ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಐತಿ, ಅದಕ್ಕ ಸೂಕ್ಷ್ಮತೆ ಇರ್ತೈತೆ. ಕೇಳ್ರಿ, ಇದು ಗಲಾಟೆ ಮಾಡುದು, ಜಗಳಾಡುದು, ಜಾತ್ರೆ ಮಾಡೋದು ಹೋಗುದು ಅಲ್ಲ, ರೊಕ್ಕದ ವ್ಯವಹಾರ ಐತಿ. ಅವ್ರ ಏನ್ ರಿಕ್ವೆಸ್ಟ್ ಮಾಡ್ಕೋತಾರೋ ಅದನ್ನ ತೀರ್ಮಾನ ನಾವು ಎಲ್ಲ ಇಲ್ಲಿ ಇರ್ತೀವ. ನೀವು ಹೇಳೋರು ದಯವಿಟ್ಟು ನೀವು ಕಾಲ್ ಬೀಳ್ತೀನಿ, ಶಾಂತಿರ್ರಿ. ಎಷ್ಟು ಸಲ ಹೇಳೋಣ ಕೇಳಿ, ನಿಮ್ ಕೈ ಮುಗಿದು ನಿಮ್ಗೆ ರೊಕ್ಕ ಕೊಡಿಸ್ಬೇಕಾಗಿದ್ದು ಕೊಡಿಸೋ ಮನೆಗೆ ಹೋಗೋ ಮಕ್ಕಳು ನಾವ ಸಾಯ್ತು ಕರೆ ಕೊಡಿಸಿಂದ ಹೋಗುದಿಲ್ಲ, ಶಾಂತಿರ್ರಿ.
ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡಿ ದಯಮಾಡಿ. ನಾನು ಇಲ್ಲ ಅಂತ ಹೇಳೋದಿಲ್ಲ, ನಿಮ್ಗೆ ಸಿಟ್ಟಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ರೋಡ್ ಮೇಲೆ ಹೋಗಿ ನಿಂತಾಗ ಒಬ್ರು ಬೇಕಾದವರು ಇರ್ತಾರೆ, ಒಬ್ರು ಬೇಡಾದವರು ಇರ್ತಾರೆ. ಸ್ವಲ್ಪ ತಾಳ್ಮೆ ಇಟ್ಕೊಳ್ರಿ. ಯಾಕಂತಂದ್ರೆ ರೋಡ್ ಮೇಲೆ ಹೋದ್ಮೇಲೆ ಏನೇನೋ ಅನಾಹುತ ಆಗ್ತಾವ. ದಯಮಾಡಿ ಅಂತದಕ್ಕೆ ಅದು ಕೂಡ ನಮ್ದೇ ಆಸ್ತಿ, ಅದು ಸಾರ್ವಜನಿಕರ ಆಸ್ತಿ ಇರ್ಬೋದು, ಯಾರದೇ ಒಂದು ಟ್ರಕ್ ಇರ್ಬೋದು, ಯಾರದೇ ಒಂದು ಸೈಕಲ್ ಮೋಟರ್ ಇರ್ಬೋದು, ಯಾರದೇ ಒಂದು ಅಂಗಡಿ ಇರ್ಬೋದು, ಇವೆಲ್ಲ ನಾವು ಕಣ್ಣಾರೆ ನೋಡಿದೀವಿ. ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ, ಆವೇಶ ಬೇಡ. ಸಿಎಂ ಅವರು ನನಗೆ ಏನ್ ಸಂದೇಶ ಹೇಳಿದಾರೆ ಅದನ್ನ ನಿಮ್ಗೆ ಹೇಳ್ಬೇಕಿದ್ದು ನನ್ನ ಕರ್ತವ್ಯ. ಇವತ್ತು ಒಂದು ದಿವಸ ಅವರಲ್ಲಿ ಹೋಗಿ ವಿನಂತಿ ಮಾಡ್ಕೊಂಡ್ ಬಾ, 2 ದಿವಸದಲ್ಲಿ ನಾವು ಬಗೆಹರಿಸೋಣ, ಏನಾರೇ ಮಾಡಿ ಬಗೆಹರಿಸ್ತೀವಿ. ದಯಮಾಡಿ ಅವರಲ್ಲಿ ಒಂದ್ ಸಮಯ ಕೇಳ್ಕೊ. ಮತ್ ಇದಕ್ಕಿಂತಲೂ ಇನ್ನೊಂದು ವಿನಂತಿಯನ್ನ ಅವ್ರು ಮಾಡ್ಕೊಂಡಿದ್ದಾರೆ, ನಿನ್ನೆ HK Patil ಮಾಡ್ಕೊಂಡಿದ್ದಾರೆ, ಅದಕ್ಕೆ ನೀವು ಒಪ್ಪಿಲ್ಲ, ಅದನ್ನ ನಾನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ. ಅವರ ಆಸೆ ಏನದ ಅಂದ್ರೆ, ನೀವು ಚುನ್ನಪ್ಪಣ್ಣನ ಶಶಿಕಾಂತ್ ಪೂಜಾರಿ ಅವ್ರನ್ನ ಕಳಿಸದೇ ಇದ್ರೆ ಬೇರೆಯವ್ರನ್ನ ಯಾರಾದ್ರೂ ಕಳಿಸ್ತಿದ್ರೆ ಅದು ಬಹಳ ದೊಡ್ಡ ಸಹಾಯ ಆಗ್ತದೆ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಏ ಏ ಬಾಯ್ ಮಾಡ್ತೆ.
ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬಂದ ಸಚಿವ ಶಿವಾನಂದ್ ಪಾಟೀಲ್ ಕಾರಿನ ಮೇಲೆ ಹೋರಾಟಗಾರರು ಚಪ್ಪಲಿ ಹಾಗೂ ಬಾಟಲಿ ಎಸೆದಿದ್ದಾರೆ. ಸಂಧಾನ ಸಭೆ ವಿಫಲಗೊಂಡು ಹೋರಾಟ ಸಚಿವರ ಕಾರಿನ ಮೇಲೆ ಚಪ್ಪಲಿ ತೂರಲಾಗಿದೆ. ಈ ಬಗ್ಗೆ ಸಿದ್ದರಾಮಯ್ಯ ಕೂಡ ಮಾತಾಡಿದ್ದು, ಕೇಂದ್ರ ಸರ್ಕಾರವು ರಾಜ್ಯದ ವಿಚಾರದಲ್ಲಿ ತೋರ್ತಿರುವ ಮಲತಾಯಿ ಧೋರಣೆಯಿಂದ ಹೀಗಾಗಿದೆ ಅಂತ ಆರೋಪ ಮಾಡಿದ್ದಾರೆ.
ಯಾವ್ಯಾವ ಸ್ಟೇಟ್ನಲ್ಲಿ ಎಷ್ಟೆಷ್ಟು ಉತ್ಪಾದನೆ ಮಾಡ್ತಾರೆ, ಎಷ್ಟು ಅಲೋ ಮಾಡಿದ್ದಾರೆ ತಗೊಳ್ಳಿಕ್ಕೆ ಆಯಿಲ್ ಫ್ಯಾಕ್ಟ್ರಿ, ಆಯಿಲ್ ಕಂಪ್ನಿಯವರಿಗೆ, ಅದನ್ನೆಲ್ಲ ಹೇಳಕ್ ಹೋಗಲ್ಲ ನಾನು. ಈಗ ನಮಗೆ ಗುಜರಾತ್ನಲ್ಲಿ 71%, ನಮಗೆ 17.4%. ನಿಮಗೆ ಹೇಳಬೇಕು ಅಂತಂದ್ರೆ ಗುಜರಾತ್ನಲ್ಲಿ 71%, ನಮ್ಮಲ್ಲಿ 77.5% ಗುಜರಾತ್ನಲ್ಲಿ, ನಮಗೆ 17.4%. ಇದು ನ್ಯಾಯನಾ? ನಾನು ಕೇಂದ್ರ ಸರ್ಕಾರ ಹೇಗೆ ಅನ್ಯಾಯ ಮಾಡ್ತಾ ಇದೆ, ಮಲ್ತಾಯಿ ಧೋರಣೆ ತಾಳ್ತಾ ಇದೆ ಅಂತಕ್ಕದಕ್ಕೆ ನಿಮ್ಗೆ ಉದಾಹರಣೆ. ದಯಮಾಡಿ ಪ್ರಹ್ಲಾದ್ ಜೋಶಿ ಹೋಗಿದಾರ ಇಲ್ಲಿವರೆಗೆ? ಅವ್ರ ಕನ್ಸರ್ನ್ ಮಿನಿಸ್ಟರ್ ಅವರು. ನೋ ನೋ, ಬಿಜೆಪಿ ಅವರು ರಾಜಕಾರಣ ನಾನು ಅಲ್ಲೇ ಹೋಗಿ ಮಲಗಿದ್ದಾರೆ ವಿಜೇಂದ್ರ.
ಈ ಸತೀಶ್ ಜಾರಕಿಹೊಳಿ ಬೆಂಬಲ ಕೊಟ್ಟಿದ್ದಾರೆ, ಲಕ್ಷ್ಮಣ್ ಸವದಿ ಬೆಂಬಲ ಕೊಟ್ಟಿದ್ದಾರೆ, ಪ್ರಕಾಶ್ ಹುಕ್ಕೇರಿ ಬೆಂಬಲ ಕೊಟ್ಟಿದ್ದಾರೆ. ಹಾಗಿದ್ರೆ ಅವರು ರಾಜಕಾರಣ ಮಾಡ್ತಿದ್ದಾರೆ.
ನೋಡಪ್ಪ, ರೈತರು ಜೊತೆ ನಮ್ಗೆ ಸಿಂಪತಿ ಇದೆ, ರೈತರ ಪರವಾಗಿದೆ ನಮ್ಮ ಸರ್ಕಾರ. ನಾವು ಎಷ್ಟು ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಸಕ್ಕರೆ ಮಾಲೀಕರಿಂದ, ಕಾರ್ಖಾನೆಗಳ ಮಾಲೀಕರಿಂದ ಕೊಡಿಸ್ಲಿಕ್ಕೆ DC ಮೂಲಕ ಹೇಳಿ ಕಳಿಸಿದ್ದೀವಿ.
ಸದ್ಯ ಸರ್ಕಾರ ಏನೂ ಭರವಸೆ ಕೊಡದ ಕಾರಣ ರೈತರು ಪ್ರತಿಭಟನೆ ಮುಂದುವರೆಸಿದ್ದಾರೆ. 2 ದಿನಗಳವರೆಗೂ ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಯಾರೂ ಸಂಧಾನಕ್ಕೆ ಮಣಿಯಬಾರದು ಅಂತ ಕರೆ ಕೊಟ್ಟಿದ್ದಾರೆ.
ಚಾಲೂ ಮಾಡಕ್ ಪರ್ಮಿಷನ್ ಕೊಡ್ತು ನಮ್ ಘೋಷಣೆ ಆದ್ಮಂತ. ಯಾರಾದ್ರೂ ಉಡಾಳ್ತನ ಮಾಡಿ ಕಾರ್ಖಾನೆ ಚಾಲೂ ಮಾಡೋದು, ತಾವೇನಾದ್ರು ದಿಕ್ ತಪ್ಪಿಸುವಂತ ಕೆಲಸ ಏನಾದ್ರೂ ಮಾಡ್ರ, ಈ ನನ್ನ ರೈತ ದೇವರುಗಳು ಬಂದು ನಿಮ್ಮನ್ನ ರಿಪೇರಿ ಮಾಡ್ತಕ್ಕಂತ ಕೆಲಸ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನೀವು ಕೂಡ ಇನ್ನು 2-3 ದಿವಸ ಶಾಂತಿ ಇರ್ಬೇಕು. ಸರ್ಕಾರ ಜೊತೆ ಹೊಂದಾಣಿಕೆಯಾಗಿ ನಾವೇನು ರೇಟ್ ಕೇಳಿದ್ವು, ಹೊಂದಾಣಿಕೆಯಾಗಿ ರೇಟ್ ಒಪ್ಕೊಂಡ ಇಲ್ಲಿ ಬಂದು ಘೋಷಣೆ ಆಗ್ಬೇಕು. ಘೋಷಣೆ ಆದ್ಮೇಲೆ ನಾವು ತೀರ್ಮಾನ ಮಾಡಿ ಚಾಲೋಪ ಅಂತ ಹೇಳಿದ್ವು ಅಂದ್ರೆ ಚಾಲೋ ಅಕ್ಕಾವ. ನೀವೇನ್ರ ಉಡಾಳ್ತನ ಮಾಡಿದ್ರೆ ನಿಮ್ಮ 100 ಪಟ್ಟ ಲಕ್ಷಾಂತರ ರೈತರ ದೇವರುಗಳು ರೆಡಿ ಆಗಿದಾವ. ಅದಕ್ಕಾಗಿ ಅದು ಬೇಡ, ನಾವು ತಾಳ್ಮೆ ಕಳ್ಕೋಬಾರ್ದು. ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ.